जाटवीगलज्जलप्रवाहपावितस्थले घरेवलम्ब्य लम्बिताम्बुजं कपालिकां टमट्टमट्टमन्निनादपट्टमर्वयं चकार चण्डताण्डवं तनोतु नः शिव शिव।
Hi friends, welcome back to my channel. ಹೇಗಿದ್ದೀರಾ? ಇನ್ನೇನು ನಾಳೆನೇ ಶಿವರಾತ್ರಿ ಹಬ್ಬ, ಹಾಗಾಗಿ ನಿಮ್ಮೆಲ್ರಿಗೂ ಮುಂಚಿತವಾಗಿ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಶಿವರಾತ್ರಿ ಹಬ್ಬದ ಪ್ರಯುಕ್ತ ನಾನು ನಿಮ್ಗೊಂದು ಸುಂದರವಾಗಿರ್ತಕ್ಕಂಥ ಶಿವ ಟೆಂಪಲ್ ತೋರಿಸ್ತಾ ಇದ್ದೀನಿ. ಇದು ಇರೋದು ರಾಮಗಿರಿ ಮುರುಗೇಶ್ ಪಾಳ್ಯ. ಅಲ್ಲಿ ಕೆಂಪ್ ಫೋರ್ಟ್ ಅಂತ ಒಂದು ಮಾಲ್ ಇದೆ, ಅದ್ರ ಹಿಂದ್ಗಡೆನೆ ಇರೋದು ಕೆಂಪ್ ಫೋರ್ಟ್ ಮಾಲ್ ಬೇಸ್ಮೆಂಟ್ ಏನಿದೆ ಅದೇನೆ ಈ ದೇವಸ್ಥಾನಕ್ಕೂ ಕೂಡ ಪಾರ್ಕಿಂಗ್ ಏರಿಯಾ. ಅಲ್ಲಿಂದ ಒಳಗಡೆ ಎಂಟ್ರಿ ಟಿಕೆಟ್ ತಗೊಂಡು ಎಂಟರ್ ಆಗ್ತಾ ಇದ್ದಾಗೇನೆ ದೊಡ್ಡದಾಗಿ ಇರ್ತಕ್ಕಂಥ ಅರವತ್ತೈದು ಅಡಿ ಎತ್ತರದ ಶಿವನ ಸ್ಟ್ಯಾಚುವನ್ನು ನೋಡ್ಬೋದು. ಇನ್ನು ಇಲ್ಲಿ ಒಬ್ಬರಿಗೆ ಎಂಟ್ರಿ ಫೀಸ್ ಬಂದು ಒನ್ ಹಂಡ್ರೆಡ್ ಫಿಫ್ಟಿ ರುಪೀಸ್ ಇರುತ್ತೆ. ಸ್ಪೆಷಲ್ ಪೂಜೆ ಮಾಡಿಸ್ಬೇಕು ಅಂದರೆ ಟೂ ಫಿಫ್ಟಿ ರುಪೀಸ್ ಆಗುತ್ತೆ. ಇಲ್ಲ ಅದಕ್ಕೂ ಕಡಿಮೆದು ಅಂದರೆ ಫಿಫ್ಟಿ ರುಪೀಸ್ ಒಬ್ಬರಿಗೆ ಚಾರ್ಜ್ ಆಗುತ್ತೆ. ಒನ್ ಫಿಫ್ಟಿ ರುಪೀಸ್ ಅಂದರೆ ಅದರಲ್ಲಿ ಐದು ಥರದ ಪೂಜೆ ಇನ್ಕ್ಲೂಡ್ ಆಗಿರುತ್ತೆ. ನೀವೇನು ಇವಾಗ ನೋಡಿದ್ರಲ್ವಾ, ಸಾಲು ಸಾಲಾಗಿ ಒಂದಷ್ಟು ಬೌಲ್ಗಳನ್ನು ಇಟ್ಟಿರ್ತಾರೆ. ಅದಕ್ಕೆ ನೂರ ಎಂಟು ರುದ್ರಾಕ್ಷಿಗಳನ್ನು ಹಾಕೋದು. ರುದ್ರಾಕ್ಷಿಗಳನ್ನು ಅವರೇ ಕೊಡ್ತಾರೆ. ನಾವು ಓಂ ನಮಃ ಶಿವಾಯ ಅಂತ ಹೇಳ್ತಾ ರುದ್ರಾಕ್ಷಿನ ಎಲ್ಲ ನೂರ ಎಂಟು ಬೌಲ್ಗಳಲ್ಲೂ ಹಾಕಬೇಕು. ಅದ್ರ ಜೊತೆ ಇನ್ನೊಂದಷ್ಟು ಪೂಜೆ ಒನ್ ಫಿಫ್ಟಿ ರುಪೀಸ್ ಟಿಕೆಟ್ ತಗೊಂಡ್ರೆ ಅದರಲ್ಲಿ ಈ ಥರದ ಪೂಜೆಗಳನ್ನು ಮಾಡ್ಬೋದು. ಇನ್ನು ಫಿಫ್ಟಿ ರುಪೀಸ್ ಟಿಕೆಟ್ ಜಸ್ಟ್ ಗೇಟಿಂದ ಡೈರೆಕ್ಟ್ ಆಗಿ ಶಿವ ಸ್ಟ್ಯಾಚು ಎದುರುಗಡೆ ಎಂಟ್ರಿ ಆಗಿ ದರ್ಶನ ಮಾಡ್ಕೊಂಡು ವಾಪಸ್ ಬರೋದಿರತ್ತೆ. ಫಸ್ಟ್ ಟೈಮ್ ಹೋದರೆ ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ, ಹಾಗಾಗಿ ಅಲ್ಲಿ ಟಿಕೆಟ್ ಕೌಂಟ್ರ್ ಹತ್ರ ಕ್ಲೀನಾಗಿ ಡೀಟೇಲ್ಸ್ ಕೇಳ್ಕೊಂಡು ಹೋಗೋದು ಒಳ್ಳೆಯದು. ಇಲ್ಲ ಅಂದರೂ ಕೂಡ ನಮಗೇನು ಅವರು ಟಿಕೆಟ್ ಕೊಟ್ಟಿರ್ತಾರಲ್ವ, ಅದರಲ್ಲೇ ನಮಗೆ ಯಾವುದೆಲ್ಲ ಪೂಜೆ ಇನ್ಕ್ಲೂಡ್ ಆಗಿರುತ್ತೆ, ನಾವು ಯಾವುದೆಲ್ಲ ಅಲ್ಲಿ ಆ್ಯಕ್ಟಿವಿಟಿ ಮಾಡ್ಬೋದು ಅನ್ನೋದನ್ನು ಅದ್ರ ಮೇಲ್ಗಡೆ ಕ್ಲಿಯರ್ ಆಗಿ ಕೊಟ್ಟಿರ್ತಾರೆ. ಇನ್ ಕೇಸ್ ನಾನು ಹೇಳೋದ್ರಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ ನೀವು ಆ ಟಿಕೆಟ್ ಸ್ಲಿಪ್ಪನ್ನು ನೋಡಿಕೊಂಡು ಅಥವಾ ಅಲ್ಲಿ ಕೇಳಿಕೊಂಡು ನಿಮಗೆ ಬೇಕಾದ ಪೂಜೆಗಳನ್ನು ಇಲ್ಲಿ ಸಲ್ಲಿಸ್ಬೋದು. ಹಾಗೆ ಇವಾಗ ನೋಡ್ತಾ ಇದ್ದೀರಲ್ವ, ಫಿಫ್ಟಿ ರುಪೀಸ್ ಟಿಕೆಟ್ ತಗೊಂಡ್ರೆ ಮೂರು ಪೂಜೆಗಳನ್ನು ಸಲ್ಲಿಸ್ಬೋದು. ಅಗರಬತ್ತಿ ಹಚ್ಚೋದಾಗಿರ್ಬೋದು ಅಥವಾ ದೀಪ ಹಚ್ಚಿ ಅಲ್ಲಿ ಇಡೋದು ಅಥವಾ ಕಾಯಿನ್ ಹಾಕೋದು, ಹೀಗೆ ಒಂದಷ್ಟು ಆಕ್ಟಿವಿಟೀಸ್ ಇರುತ್ತೆ. ಅದರಲ್ಲಿ ಯಾವುದಾದ್ರೂ ಮೂರು ಆಕ್ಟಿವಿಟಿನ ಮಾಡಬಹುದು. ಇನ್ನು ಈ ದೇವಸ್ಥಾನದಲ್ಲಿ ಹನ್ನೆರಡು ಜ್ಯೋತಿರ್ಲಿಂಗಗಳಿರುತ್ತೆ, ಅದಕ್ಕೆ ನಾವು ಅಭಿಷೇಕ ಕೂಡ ಮಾಡಬಹುದು. ಸೊ ಬನ್ನಿ ಮೊದಲಿಗೆ ಒಂದೊಂದಾಗಿ ಜ್ಯೋತಿರ್ಲಿಂಗಗಳನ್ನು ನೋಡ್ತಾ ಹೋಗೋಣ.
ಎಂಟ್ರ್ ಆಗ್ತಾ ಇದ್ದಾಗನೇ ಮೊದಲಿಗೆ ಸಿಗತ್ತೆ ನಮಗೆ ಮಹಾಕಾಳೇಶ್ವರ ಜ್ಯೋತಿರ್ಲಿಂಗ. ಇದು ಇರೋದು ಮಧ್ಯಪ್ರದೇಶಲ್ಲಿ. ಇದ್ರ ಬಗ್ಗೆ ಒಂದಷ್ಟು ಇನ್ಫಾರ್ಮೇಶನ್ ಕೂಡ ಅಲ್ಲಿ ಡಿಸ್ಪ್ಲೇ ಮಾಡಿರ್ತಾರೆ, ನಾವು ಓದ್ಬಿಟ್ಟು ತಿಳ್ಕೊಬಹುದು. ಹಾಗೆ ಅಲ್ಲಿ ಒಂದಷ್ಟು ಕಾಯಿನ್ಸ್ ಕೂಡ ಹಾಕಿರ್ತಾರೆ, ನಾವೇನಾದ್ರೂ ಮನ್ಸಲ್ಲಿ ಹೇಳ್ಕೊಂಡು ಕಾಯಿನ್ ಕೂಡ ಹಾಕ್ಬೋದು. ಇನ್ನು ಈ ಜ್ಯೋತಿರ್ಲಿಂಗಕ್ಕೆ ಬೆಟ್ಟದ ಮೇಲಿಂದ ನೀರು ಬೀಳ್ತಾ ಇರೋ ಹಾಗೆ ಮಾಡಿರ್ತಾರೆ. ಅದರಲ್ಲಿ ನಾವು ನೀರು ತಗೊಂಡು ಲಿಂಗು ಮೇಲೆ ಅಭಿಷೇಕದ ರೀತಿಲಿ ಹಾಕ್ಬೋದು. ಇನ್ನು ನೆಕ್ಸ್ಟ್ ತೋರಿಸ್ತಾ ಇರೋದು ಮಲ್ಲಿಕಾರ್ಜುನ ಜ್ಯೋತಿರ್ಲಿಂಗ. ಇದು ಶ್ರೀಶೈಲದಲ್ಲಿ ಆಂಧ್ರ ಪ್ರದೇಶದಲ್ಲಿ ಇರ್ತಕ್ಕಂಥದ್ದು. ಇಲ್ಲೂ ಕೂಡ ಇಷ್ಟಾರ್ಥಗಳನ್ನು ಹೇಳ್ಕೊಂಡು ಒಂದಷ್ಟು ಕಾಯಿನ್ಗಳನ್ನು ಹಾಕಿದ್ರು. ಹೀಗೆ ಒಂದಾದ್ಮೇಲೆ ಒಂದು ಹನ್ನೆರಡು ಜ್ಯೋತಿರ್ಲಿಂಗಗಳನ್ನು ನಾವಿಲ್ಲಿ ನೋಡ್ಬೋದು. ಹಾಗೆ ಅದರ ಬಗ್ಗೆ ಇನ್ಫಾರ್ಮೇಷನ್ ಕೂಡ ಡಿಸ್ಪ್ಲೇ ಮಾಡಿರ್ತಾರೆ. ನಮಗೆ ಜ್ಯೋತಿರ್ಲಿಂಗಗಳ ಬಗ್ಗೆ ಗೊತ್ತಿಲ್ಲ, ಹಾಗೆ ಅದು ಎಲ್ಲೆಲ್ಲಿದೆ ಅಂತ ನಾವು ಅದನ್ನು ಓದ್ಕೊಂಡು ತಿಳ್ಕೊಬಹುದು. ನೋಡೋದಕ್ಕೆ ಒಂದಕ್ಕಿಂತ ಒಂದು ತುಂಬಾ ಡಿಫ್ರೆಂಟ್ ಆಗಿರತ್ತೆ. ಹಾಗೆ ಈ ಜ್ಯೋತಿರ್ಲಿಂಗಗಳನ್ನು ಆ ಪ್ಲೇಸಿಗೆ ಹೋಗಿ ನೋಡಿ ಬಂದಷ್ಟು ಖುಷಿ ಅನ್ಸುತ್ತೆ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಇವಾಗ ನೋಡ್ತಾ ಇರೋದು ನಾಗೇಶ್ವರ ಜ್ಯೋತಿರ್ಲಿಂಗ. ಇದು ಇರೋದು ಗುಜರಾತಲ್ಲಿ. ಇನ್ನು ಕೆಲವೊಂದು ಕಡೆ ವಿಡಿಯೋ ಅಥವಾ ಫೋಟೋ ತಗೊಳ್ಳೋದಕ್ಕೆ ಅಲೌಡ್ ಇರಲಿಲ್ಲ, ಹಾಗಾಗಿ ನಾನು ನಿಮಗೆ ಕೆಲವೊಂದಷ್ಟು ಪ್ಲೇಸ್ ಮಾತ್ರನೇ ತೋರಿಸ್ತಾ ಇದ್ದೀನಿ. ನೀವು ಖಂಡಿತ ಈ ದೇವಸ್ಥಾನ ವಿಸಿಟ್ ಮಾಡಿದ್ರೆ ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಹಾಗೆ ಇಲ್ಲಿ ನಾವು ನಮ್ಮ ಕೈಯಾರ ಒಂದಷ್ಟು ದೇವರಿಗೆ ಅಭಿಷೇಕ ಮಾಡೋದಿರ್ಬೋದು, ಅಥವಾ ರುದ್ರಾಕ್ಷಿಗಳನ್ನು ಹಾಕೋದು, ಅಥವಾ ಹೋಮದಲ್ಲಿ ಪಾಲ್ಗೊಳ್ಳೋದು, ಇನ್ನು ಊದ್ಬತ್ತಿ ಹಚ್ಚಿ ಅಲ್ಲಿ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳೋದು, ಇದೆಲ್ಲ ಇದೆಯಲ್ಲ, ಇದೆಲ್ಲಾನು ಒಂಥರ ಡಿಫ್ರೆಂಟ್ ಆಗಿರುತ್ತೆ ಈ ದೇವಸ್ಥಾನದಲ್ಲಿ. ಹಾಗೆ ಅರವತ್ತೆರಡು ಅಡಿ ಎತ್ತರದ ಶಿವನ ಸ್ಟ್ಯಾಚು ಕೂಡ ನೋಡ್ಬೋದು. ಜೊತೆಗೆ ಒಂದು ದೊಡ್ಡ ಗಣಪತಿ ಸ್ಟ್ಯಾಚು ಕೂಡ ಇರುತ್ತೆ, ಅದನ್ನು ಕೂಡ ನೋಡ್ಬೋದು. ಅದ್ರ ಜೊತೆ ಹನ್ನೆರಡು ಜ್ಯೋತಿರ್ಲಿಂಗಗಳನ್ನು ದರ್ಶನ ಮಾಡ್ಕೊಳ್ಳೋದು, ಇದೆಲ್ಲ ಒಂಥರ ಬ್ಲೆಸ್ಸಿಂಗ್ ಅನ್ಸತ್ತೆ. ಈ ದೇವಸ್ಥಾನನ ಒಂದ್ಸಲ ಆದರೂ ವಿಸಿಟ್ ಮಾಡಲೇಬೇಕು. ಇವಾಗ ನೋಡ್ತಾ ಇರೋದು ಮಹಾರಾಷ್ಟ್ರದಲ್ಲಿ ಇರ್ತಕ್ಕಂಥ ತ್ರಯಂಬಕೇಶ್ವರ ಜ್ಯೋತಿರ್ಲಿಂಗ. ಹಾಗೆ ಇದು ಉತ್ತರಾಖಂಡಲ್ಲಿ ಇರ್ತಕ್ಕಂಥ ಕೇದಾರನಾಥ ಜ್ಯೋತಿರ್ಲಿಂಗ. ಇದಷ್ಟು ನೋಡಿಕೊಂಡು ನಾವು ಆಚೆ ಕಡೆ ಬಂದರೆ ದೊಡ್ಡದಾದ ಶಿವನ ಸ್ಟ್ಯಾಚು ಹತ್ತಿರಾನೇ ಬರ್ತೀವಿ. ಅಲ್ಲೂ ಕೂಡ ಒಂದಷ್ಟು ಆಕ್ಟಿವಿಟೀಸ್ ಮಾಡೋದಕ್ಕಿರತ್ತೆ. ಅಲ್ಲಿ ಒಂದು ಕೌಂಟರ್ ಕೂಡ ಇರತ್ತೆ, ಅಲ್ಲಿ ನಾವು ದೀಪಗಳನ್ನ ತಗೋಬಹುದು. ಹಾಗೆ ಕಾಯಿನ್ಸ್ ಕೂಡ ನಾವು ಅಲ್ಲಿಂದನೇ ಇಸ್ಕೋಬೇಕಾಗತ್ತೆ. ನಮ್ಮ ಹತ್ರ ಇರೋ ಕಾಯಿನ್ಸ್ನ ಹಾಕೋದಲ್ಲ, ದೀಪ ಮತ್ತೆ ಕಾಯಿನ್ಸ್ ಎಲ್ಲ ಅಲ್ಲೇ ಇಸ್ಕೊಂಡು ನಮ್ಮ ಇಷ್ಟಾರ್ಥಗಳನ್ನ ಹೇಳ್ಕೊಂಡು ಅಲ್ಲಿ ಕಾಯಿನ್ ಹಾಕ್ಬೋದು, ದೀಪ ಹಚ್ಬೋದು, ಊದ್ಬತ್ತಿ ಹಚ್ಬೋದು, ಈ ರೀತಿಯಾಗಿ ಇರತ್ತೆ.
ಇನ್ನು ಅಲ್ಲಿ ಬಲಭಾಗಕ್ಕೆ ಬಂದರೆ ಒಂದು ಚಿಕ್ಕದಾಗಿರ್ತಕ್ಕಂಥ ಡೋಮ್ ಥರ ಮಾಡಿದ್ದಾರೆ. ಅದು ಅರ್ತ್ ಶೇಪಲ್ಲಿ, ಹಾಗೆ ಅದಕ್ಕೆ ಅದರದ್ದೇ ಕಲರ್ ಕೂಡ ಮಾಡಿ ಒಂಥರ ಭೂಮಿ ರೀತಿ ಕಾಣಿಸೋ ರೀತಿ ಅದ್ರ ಒಳಗಡೆ ನಮಗೆ ನವಗ್ರಹಗಳ ದರ್ಶನವನ್ನ ಪಡೆದುಕೊಳ್ಬೋದು. ಹಾಗೆ ಅಲ್ಲಿ ಕುತ್ಕೊಂಡು ಧ್ಯಾನ ಮಾಡೋದಕ್ಕಾಗಿರ್ಬೋದು, ಹಾಗೆ ದೇವಸ್ಥಾನಕ್ಕೆ ಬಂದು ಒಂದ್ ಎರಡ್ ನಿಮಿಷ ಆದ್ರೂ ಕುತ್ಕೊಂಡು ಹೋಗ್ಲೇಬೇಕು ಅಂತ ಹೇಳ್ತಾರಲ್ವಾ, ಆ ರೀತಿ ಕುತ್ಕೊಳ್ಳೋದಿಕ್ಕೆ ವ್ಯವಸ್ಥೆ ಕೂಡ ತುಂಬಾನೇ ಚೆನ್ನಾಗಿ ಮಾಡಿದ್ರು. ನೋಡಿದ್ರಲ್ವಾ? ಒಟ್ಟಾರೆ ಆಗಿ ಈ shivoham shiva temple ಕೆಂಪ್ ಫೋರ್ಟ್ ಹತ್ರ ಇರೋದು, ಓಲ್ಡ್ ಏರ್ಪೋರ್ಟ್ ರೋಡ್. ಲೊಕೇಶನ್ ಎಲ್ಲ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಶೇರ್ ಮಾಡಿರ್ತೀನಿ, ಪ್ಲೀಸ್ ಚೆಕ್ ಮಾಡಿ. ಹಾಗೆ ಶಿವರಾತ್ರಿ ಹಬ್ಬಕ್ಕೆ ಇಲ್ಲಿ ವಿಶೇಷವಾದ ಪೂಜೆಗಳೆಲ್ಲ ನಡೀತಾ ಇರುತ್ತೆ. ನೀವ್ಯಾರಾದರೂ ವಿಸಿಟ್ ಮಾಡಬೇಕು ಅಂತ ಇದ್ರೆ ವಿಸಿಟ್ ಮಾಡಬಹುದು. ನಾರ್ಮಲ್ ಡೇಸಲ್ಲೇ ತುಂಬಾನೇ ಕ್ರೌಡ್ ಇರುತ್ತೆ, ಶಿವರಾತ್ರಿ ಹಬ್ಬದಲ್ಲಿ ಇನ್ನೂ ಹೆಚ್ಚಿನಾಗಿ ಇರುತ್ತೆ ಅಂತ ಹೇಳ್ತಾ ದೇವಸ್ಥಾನದಿಂದ ಆಚೆ ಬಂದ್ರೆ ಒಂದಷ್ಟು ಶಾಪಿಂಗ್ ಶಾಪ್ಸ್ ಅನ್ನ ನೋಡ್ಬೋದು. ಸೊ ಫ್ರೆಂಡ್ಸ್, ಈ ದೇವಸ್ಥಾನದ ಇನ್ಫಾರ್ಮೇಶನ್ ಎಲ್ರೂ ರೀಚ್ ಆಗಿದೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇದೇ ರೀತಿ ಡಿಫ್ರೆಂಟ್ ಆಗಿರೋ ಪ್ಲೇಸ್ ಹಾಗೆ ಡಿಫ್ರೆಂಟ್ ಆಗಿರೋ ಕಾನ್ಸೆಪ್ಟ್ ಜೊತೆ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ, ಟೇಕ್ ಕೇರ್ ಫ್ರೆಂಡ್ಸ್, ಬಾಯ್.